ಬಾ ಗುಂಡ
ಗುಣ
ಕೊಡ ನನಗೆ ಕೊಡ.
ಆಗ ಒಂದ್ ನಿಮಿಷ ಸೈಡ್ ಬಾಕ.
ಬಾ ಬಟ್ಟೆ ಹಾಕೋಣ ಬಾ ಬಾ.
ಗುಣಮ್ಮ.
ಕೊಡ ಕೊಡ.
ಓಯ್ ಚಿನ್ನಿ ಚಿನ್ನಿ, ಆ ಬಾಯಲ್ಲಿ ಕೊಟ್ಬಿಡು ಸರಿ ಇಡ. ಮೇಲೆ ಮೇಲೆ ಮೇಲೆ, ಇನ್ನು ಮೇಲೆ, ಇನ್ನು ಮೇಲೆ.
ವೈಟ್ ಅಂತ ಅಲ್ಲಿಂದ ಇಲ್ಲಿಗೆ ಎಲ್ಲಿ ಬರ್ತೈತಿ?
ಚಿನ್ನಿ ಚಿನ್ನಿ, ಅಲ್ಲೇ ಅಯ್ಯ, ಅಲ್ಲೇ ಕುತ್ಕೊಳ್ಳಲಿ. ಓಯ್ ಚಿನ್ನಿ, ಇಲ್ಲಡ ಇಲ್ಲಿ. ಓಯ್.
ಹಾಯ್ ವೀಕ್ಷಕರೇ, ಇವತ್ತು ನಾನು ಮಡಕಸಿರ ತಾಲೂಕು ರೊಳ್ಳ ಮಂಡಲ್ಲು ಸತ್ಯ ಸಾಯಿಬಾಬಾ ಜಿಲ್ಲೆ. ಇದು ಬಂದು ಜೀರಿಗೆಹಳ್ಳಿ ಜೀರಿಗೆಹಳ್ಳಿ ಕುಂಚಿಟಿಗರಾದಂಥ ಜೀರಿಗೆಯರು ಮನೆ ದೇವರಾದಂಥ ಮುಡುಪಕ್ಕ ಮಾರಕ್ಕ ಗ್ಯಾರಕ್ಕ ಅಂತ ಇದು. ಅಂದರೆ ಜೀರಿಗೆ ರೊಕ್ಕಳು ಕುಂಚಿಟಿಗರದು ಅಮ್ಮ ಅಮ್ಮಾಜಿ ಅಮ್ಮ ಅಂತ, ಅಮ್ಮಾಜಿ ದೇವರೆಂಬ ಮೂರು ಅಕ್ಕ ತಂಗಿಯರಲ್ವ, ಮೂವರು ಮೂವರು ಅಕ್ಕ ತಂಗಿಯರಾದಂಥ ಮುಡುಪಕ್ಕ ಮಾರಕ್ಕ ಗ್ಯಾರಕ್ಕ ಅಂದರೆ ಜೀರಿಗೆ ರೊಕ್ಕಳು ನಡ್ಕೊಂಬುವಂಥ ಒಂದು ದೇವಸ್ಥಾನ ಆಂಧ್ರ ಪ್ರದೇಶದಲ್ಲಿದೆ. ಬಂದು ರೊಳ್ಳ ಮಂಡಲಲ್ಲಿದೆ. ಎಲ್ಲ ನೋಡ್ತಾ ಇರುವಂಥ ಜೀರಿಗೆ ರೊಕ್ಕಳು ದರ್ಶನ ಮಾಡ್ಕೊಳ್ಳಿ. ಅಮ್ಮಾಜಿ ಅಮ್ಮ ಮುಡುಪಕ್ಕ ಮಾರಕ್ಕ ಗ್ಯಾರಕ್ಕ ಅಂಬೋದು ಜೀರಿಗೆ ರೊಕ್ಕಳಾದಂಥ ಎಲ್ಲ ಒಂದು ನೋಡ್ಕೊಳ್ಳಿ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ. ಇನ್ಸ್ಟಾಗ್ರಾಮ್ದಲ್ಲಿ ಹಾಕಿರ್ತೀನಿ, ಎಲ್ಲ ನೋಡ್ತಾಯಿರಿ ವೀಕ್ಷಕರೇ. ಯೂಟ್ಯೂಬು ಇನ್ಸ್ಟಾಗ್ರಾಮ ಅಂದರೆ ಮೂರು ತ್ರಿಮೂರ್ತಿ ಅಂತ ಅಮ್ಮಾಜಿ ಅಮ್ಮಗಳು ಆದಂಥ ಈ ಇದು ಒಂದು ನಾಮಕರಣಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ನಾಮಕರಣ ಆದರೆ ಅಮ್ಮಾಜಮ್ಮ ದೇವಸ್ಥಾನ ಬಳಿ ಬಂದಿದ್ವಿ. ಜೀರಿಗೆ ರೊಕ್ಕಳಾದಂಥ ಎಲ್ಲ ನೋಡಿಕೊಂಡು ಪ್ರಕ್ಷೇತ್ರವಾಗಿ ನೋಡ್ಕೊಳ್ಳಿ, ಅಮ್ಮವ್ರನ್ನ ದರ್ಶನ ಮಾಡ್ಕೊಳ್ಳಿ. ಯಾರೆಲ್ಲ ಜೀರಿಗೆ ಮ ಒಕ್ಲಿದ್ದೀರ ಅವರೆಲ್ಲ ನೋಡಿಕೊಂಡು ದರ್ಶನ ಮಾಡ್ಕೊಳ್ಳಿ. ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ಬತ್ತಿ ಎಷ್ಟು ದೊಡ್ಡದಾಗಿದೆ. ಈ ಬತ್ತಿ ದನಿನ ಸಗಣಿಯಲ್ಲಿ ಸುಟ್ಟು ಮಾಡಿದಂಥ ಈ ಬತ್ತಿ ನೋಡಿ, ಎಷ್ಟು ಶುದ್ಧವಾಗಿದೆ ಈ ಬತ್ತಿ ಅನ್ನೋದು. ನೋಡಿ, ನಾಮಕರಣ ಆಗ್ತಾ ಇದೆ ವೀಕ್ಷಕರೇ ಈಗ.
ಹ್ಞೂ ನೋಡಿ ವೀಕ್ಷಕರೇ, ನಾಮಕರಣ ಆಗೋಯ್ತು, ಈಗೆಲ್ಲ ಆಗ್ತಾಯಿದೆ. ಇವ್ರು ನಮ್ಮ ಸಣ್ಣಗಮ್ಮ ಅವ್ರು ಬರ್ತಾವ್ರೆ. ಹ್ಞೂ ನಮ್ಮ ಸಣ್ಣಗಮ್ಮ ಹೊರಡ್ತಾ ಐತೆ, ಈಗ ಬೇಗ ಹೋಗ್ಬೇಕು ಅಂತವ್ರೆ.
ಅಕ್ಕ ಹಂಗೆ ನಿಂತ್ಕೊ ಒಂದು ನಿಮಿಷ.
ಹಂಗೆ ನಿಂತ್ಕ ಸಣ್ಣಗಮ್ಮಯ್ಯ. ಹಾಂ ಆಯಿತು ಬಾ ಸಣ್ಣ ಸಣ್ಣಗಮ್ಮಯ್ಯನ ಹಾಂ ಕರ್ಕೊಂಡೋಗೋಣ ಬಿಡಿ. ನಾಮಕರಣ ಮುಗೀತು ವೀಕ್ಷಕರೇ, ಈಗ ಊಟಕ್ಕೆ ಹೋಗೋಣ ಬನ್ನಿ ವೀಕ್ಷಕರೇ, ಊಟ ಮಾಡೋದಕ್ಕೆ ಹೋಗೋಣ. ನಾಮಕರಣನ ಮುಗಿಸಿದ್ದಾರೆ, ಈಗೆಲ್ಲ ಊಟಕ್ಕೆ ಹೋಗಿ ಅವ್ರವರು ಗ್ರಾಮಕ್ಕೆ ತೆರಳುತ್ತಾವ್ರೆ. ಬನ್ನಿ ವೀಕ್ಷಕರೇ ಹೋಗೋಣ, ಏನೆಲ್ಲ ಮಾಡಿದ್ದಾರೆ ನೋಡೋಣ. ನೋಡಿ ವೀಕ್ಷಕರೇ, ಒಬ್ಬಟ್ಟು, ಬೋಂಡ್, ಬಜ್ಜಿ, ಬಾಳೆಹಣ್ಣು, ಹೆಸ್ರುಬೇಳೆ, ಕೋಸಂಬರಿ. ನೋಡಿ ವೀಕ್ಷಕರೇ, ಕಾಯಿ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಬಜ್ಜಿ, ಹೆಸ್ರು ಕಾಳು, ಮೊಸರು, ಹಪ್ಪಳ, ಸಂಡಿಗೆ ಎಲ್ಲ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಬನ್ನಿ ಈಗ ಊಟಕ್ಕೆ ಕೂತ್ಕೊಂಡವ್ರೆ. ನೋಡಿ ವೀಕ್ಷಕರೇ, ಊಟಕ್ಕೆ ಕುಂತ್ಕೊಂಡಿದ್ದಾರೆ ಎಲ್ಲ. ಹಾಂ ಊಟಕ್ಕೆ ಬಡಿಸ್ತಾವ್ರೆ. ನಾವು ಟೈಮ್ ಆಯಿತು ಅಂತ ಹೇಳಿ ಈಗ ಈ ವಿಡಿಯೋ ಮುಗಿಸ್ತಾ ನಾನು ಹೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್. ಜೀರಿಗೆಹಳ್ಳಿ ಇಲ್ಲಿ ನಾಮಕರಣ ಆಯಿತು, ಹೊರಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.